ನಮಸ್ತೆ ಗೆಳೆಯರೇ, ನೋಡಿ ಇದಕ್ಕೆ ಕಾಟು ಪೀರೆ ಅಂತ ತುಳುವಿನಲ್ಲಿ ಹೇಳ್ತಾರೆ. ಇದು ಕಾಡು ಹೀರೆ ಅಂತ ಹೆಸರು. ಮೊದಲೆಲ್ಲ ಕಾಡಲ್ಲಿ ಇದು ಸಿಗ್ತಾ ಇತ್ತು ಧರ್ಮಕ್ಕೆ, ಈಗ ಕಾಡು ಇಲ್ಲ, ದುಡ್ಡು ಕೊಟ್ಟು ತಗೊಂಡು ಬರಬೇಕು. ಇದು ಇಷ್ಟಕ್ಕೆ ಕಂಡಪಟ್ಟೆ ಕಾಸ್ಟ್ಲಿ, ನೂರ ನಲವತ್ತು ರೂಪಾಯಿ. ಇದನ್ನು ನಾವು ಪೋಡಿ ಮಾಡ್ತೇವೆ ಇವತ್ತು, ಆಯ್ತಾ? ಮತ್ತೆ ನಾವು ಪೋಡಿ ಮಾಡಿ ತಿನ್ನುವಾಗ ತೋರಿಸ್ತೇನೆ. ಇದು ಕಾಟು ಪೀರೆ, ಕಾಡು ಹೀರೆ ಅಂತ ಹೇಳ್ತೇವೆ. ನೋಡಿ, ಕೈಯಲ್ಲಿ ಆಗುವಾಗ ಇಷ್ಟೇ ಇಷ್ಟೇ ಬರುದು ಅದು. ನೋಡಿ, ಇಲ್ಲಿ ಬೆರಳಲ್ಲಿ ನಿಲ್ತದೆ, ಇಷ್ಟೇ ಸಣ್ಣದು, ಒಳ್ಳೆ ಪುಷ್ಟವಾಗಿರ್ತದೆ ಅದು, ಆಯ್ತಾ? ಒಳ್ಳೆ ನೋಡಿ ಗುಂಡು ಗುಂಡಗೆ ಉಂಟು. ಇದನ್ನು ನಾವು ಪೋಡಿ ಮಾಡುವುದು. ಯೂಶ್ವಲಿ ನಮ್ಮ ಸೌತ್ ಕೆನರಾದಲ್ಲಿ, ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೊಂಕಣಿಗರು ಹೆಚ್ಚಾಗಿ ಇದರ ಖಾದ್ಯವನ್ನು ತಯಾರಿಸ್ತಾರೆ. ಈಗ ಗೊತ್ತಿರುವವರೆಲ್ಲ ಮಾಡ್ತಾರೆ, ನಮಗೆಲ್ಲ ಗೊತ್ತಿದೆ, ಹಾಗೆ ನಾವು ಇದನ್ನು ಮಾಡ್ತೇವೆ, ಆಯ್ತಾ? ನೋಡಿ ಗೆಳೆಯರೇ, ಒಂದರದ್ದು ಇಷ್ಟ ಆಗ್ತದೆ. ಒಂದು ಕಾಡು ಹೀರೆಕಾಯಿ ಅಂದರೆ ಕಾಟು ಪೀರೆ ಅಂತ ನಾವು ತುಳುವಿನಲ್ಲಿ ಹೇಳ್ತೇವೆ. ಕನ್ನಡದಲ್ಲಿ ಸಿಹಿ ಹೀರೆಕಾಯಿ ಅಂತಲೂ ಹೇಳ್ತಾರಂತೆ, ಅದು ನನಗೆ ಗೊತ್ತಿರಲಿಲ್ಲ, ಅಮ್ಮ ಹೇಳಿ ಗೊತ್ತಾಯಿತು, ಆಯಿತಾ? ನೋಡಿ ಇಲ್ಲಿ ತುಂಡು ಮಾಡುವುದು ನೋಡಿ, ಸಪೂರಕ್ಕೆ ತುಂಡು ಮಾಡಬೇಕು, ತುಂಬ ದಪ್ಪ ದಪ್ಪ ತುಂಡು ಮಾಡಬಾರ್ದು, ತೆಳ್ಳ ತೆಳ್ಳಗೆ ತುಂಡು ಮಾಡಬೇಕು. ತೆಳ್ಳಗೆ ಆದಷ್ಟು ಕ್ರಿಸ್ಪಿ ಹೆಚ್ಚು, ಅದು ಹೆಚ್ಚು ರುಚಿಕರವಾಗಿರ್ತದೆ. ದಪ್ಪ ಆದರೆ ಅದು ಬೇಯೋದಿಲ್ಲ ಅನ್ನುವಂಥದ್ದು ಅದರ ಹಿಂದಿರುವ ಒಂದು ವೈಜ್ಞಾನಿಕ ವಿಚಾರ. ಇದು ಕಮ್ ಸಂಪೂರ್ಣ ಆದಮೇಲೆ ತಿನ್ನುವಾಗ ಮತ್ತೆ ತೋರಿಸ್ತೇನೆ. ನೋಡಿ ಗೆಳೆಯರೆ, ಆಗ ನಾವು ಕಾಡು ಪೀರೆಯನ್ನು ಕಾಡು ಹೀರೆಯನ್ನು ತೆಳ್ಳಗೆ ಹೆಚ್ಚಿ ಎಲ್ಲ ತಯಾರು ಮಾಡಿ ಇಟ್ಟಿದ್ದೇವೆ. ಈಗ ನೋಡಿ, ಮುಕ್ಕಾಲು ಲೋಟೆ ಅಕ್ಕಿ, ಮತ್ತು ಒಂದು ನಾಲ್ಕೈದು ಮೆಣಸು, ನೋಡಿ ಇದು ಜೀರಿಗೆ, ಮತ್ತು ಉಪ್ಪು ಎರಡು ಸ್ಪೂನ್. ನೋಡಿ ಸ್ಪೂನು ಇದೆ, ಇದೇ ಗಾತ್ರದ ಸ್ಪೂನು, ನೋಡಿ ಸರಿ ನೋಡ್ಕೊಳ್ಳಿ, ಈ ಗಾತ್ರದ ಸ್ಪೂನು. ಆಮೇಲೆ ನೋಡಿ ಇಲ್ಲಿ ಒಂದು ಸಣ್ಣ ಉಂಡೆ ಉಂಟಲ್ಲ, ಅದು ಇಂಗು, ಇದಿಷ್ಟು. ಆಮೇಲೆ ಕಾಲು ಕೆ ಜಿ ಕಡಲೆ ಹಿಟ್ಟು. ಇದೆಲ್ಲ ಇದಕ್ಕೆ ಪೋಡಿಗೆ ಬೇಕಾದಂಥ ವ್ಯಂಜ ಪದಾರ್ಥಗಳು. ಕಾಲು ಲೋಟೆ ಏನು ಅಕ್ಕಿ ಇದನ್ನು ನೆನೆಸಿಟ್ಟು ಇನ್ನಿದನ್ನು ರುಬ್ಬಬೇಕು. ಇಲ್ಲಿ ರುಬ್ಬುವುದು, ಇದು ಮಿಕ್ಸಿಯದ್ದು ಪಾತ್ರೆ, ಇದರಲ್ಲಿ ರುಬ್ಬುದು. ಇದು ಹೆಚ್ಚಿಟ್ಟದ್ದು, ಇದರಲ್ಲಿ ನೋಡಿ ಬಂದ ಈ ಥರ ಇರಬೇಕು. ನೋಡಿ ಇಲ್ಲಿ ಕಾಯ್ತಾ ಇದೆ. ಇದನ್ನು ಇನ್ನು ಪೋಡಿ ಸಂಪೂರ್ಣ ಆಗ್ತದೆ. ಆಮೇಲೆ ಇದನ್ನು ರೆಡಿ ಟು ಈಟ್. ನಮಸ್ತೆ ಗೆಳೆಯರೇ, ನಮಸ್ತೆ. ನೋಡಿ ಈ ಥರ ಹದವಾಗಿ ಅದು ಕಾಯಬೇಕು ಎಣ್ಣೆಯಲ್ಲಿ. ಚೆನ್ನಾಗಿದೆ. ಒಂದು ನೋಡಿದೆ ತಿಂದು, ಒಂದು ಸಿಂಗಲ್ ಆಗ ಮಾಡಿತ್ತು ಎಣ್ಣೆ ಬಿಸಿ ಮಾಡುವಾಗ, ಸಖತ್ತಾಗಿದೆ. ಒಳ್ಳೆ ಉಪ್ಪು ಇದೆಲ್ಲ ಸರಿಯಾಗಿ ಬಿದ್ದಿದೆ. ಒಳ್ಳೆಯ ಒಂದು ವ್ಯಂಜನ. ಕೊಂಕಣಿಗರು ಹೆಚ್ಚಾಗಿ ಇದನ್ನು ಮಾಡ್ತಾರೆ. ಇದು ಈ ಸಂದರ್ಭದಲ್ಲಿ, ಈ ಕ ಸಮಯದಲ್ಲೇ ಇದು ಆಗುವಂಥದ್ದು, ಕಾಡು ಬೀರೆ ಅನ್ನುವಂಥದ್ದು ಬಹಳ ರುಚಿಕರವಾದಂಥ ಖಾದ್ಯ. ಹೆಚ್ಚು ಟೈಮ್ ಬೇಕಾಗಿಲ್ಲ, ಅರ್ಧ ಗಂಟೆಯಲ್ಲಿ ಮುಗೀತದೆ ತಿನ್ನಲಿಕ್ಕೆ. ಅರ್ಧ ಬೇ ಅದಕ್ಕಿಂತ ಬೇಗ ತಿಂದು ಮುಗೀತದೆ. ನೋಡಿ, ಸ್ವಲ್ಪವೂ ಎಣ್ಣೆ ಹೇಳ್ಕೊಳ್ಳಿಲ್ಲ, ಬಹಳ ಚೆನ್ನಾಗಿ ಆಗಿದೆ.